Hi, good morning, welcome back my vlog, welcome back my channel. Hi friends, ನೋಡಿ ಒಂಚೂರು ಕಾಣ್ತಿಲ್ಲ, ಅಷ್ಟು ಮಂಜು ಕಾಣ್ತಾ ಇದೆ. ಅಲ್ಲಿ ಫುಲ್ಲು ಮಂಜು ಮಂಜು ಬಿದ್ದಿಟ್ಟಿದೆ. ಇದು ಸ್ವಲ್ಪ ಏನೂ ಕಾಣ್ತಿಲ್ಲ, ಅಷ್ಟು ಮಂಜು ಬಿದ್ದಿದೆ. ನೋಡಿ ನನ್ನ ಬಂಗಾರಿ ಹೆಂಗೆ ಮಾಡುತ್ತೆ ನೋಡೋದು.
ಕೈ ಮೇಲೆ ಕಾಲ್ ಮೇಲೆ.
ನನ್ನ ಬಂಗಾರಿ ಅಲ್ಲಿ ಬ್ರಷ್ ಮಾಡಕ್ಕೆ ಹೆಂಗೆ ಮಾಡುತ್ತೆ ನೋಡೋದು. ಹೇ ಚಿನ್ನಿ, ಇಲ್ಲ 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 ಇಲ್ಲ, ನೋಡಿ ನೋಡಿ, ಕಾಣಿಸುತ್ತಾ? ನೀನು ಕಾಣಿಸ್ತಿದ್ಯಾ? ಕಾಣಿಸ್ತೀಯಾ? ನೋಡಿ, ನಿನ್ನೆ ಎಲ್ಲ ಹಾಯ್ ಹಾಯ್ ಅಂತಂದಿರ್ತಲ್ಲ, ಅಲ್ಲಿ ಮಾಡ್ತಿಲ್ಲ, ಅಳ್ತಿದ್ಯಲ್ಲ. ಹಾಂ, ಅಲ್ಲಿ ನೋಡಿಲ್ಲ, ಹಾಯ್ ಮಾಡು, ಗುಡ್ ಮಾರ್ನಿಂಗ್ ಹೇಳು.
ಹಂಗೆ ಹಂಗೆ ಅಂತ ಇದೈತೆ ನಿನಗೆ.
ಚಿಕ್ಕಿ ಚಿಕ್ಕಿ, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು.
ಬುಷಿ ಇವಾಗ ಅಪ್ಪ ಬುಷಿ ಮಾಡ್ತಾನಲ್ಲ, ಅವಾಗ
ನೋಡಿ ಒಂಚೂರು ಏನೇನೇ ಕಾಣ್ತಿಲ್ಲ, ಅಷ್ಟು ಮಂಜು ಬಿದ್ದಿದೆ ಅಲ್ಲಿ. ತುಂಬ ಚೆನ್ನಾಗಿದೆಯಲ್ಲ.
ನೋಡಿದ್ಯಾ?
ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಫಂಕ್ಷನ್ಗೆ ಎಲ್ಲರೂ ಬಂದಿದ್ದಾರೆ. ನೋಡಿ ಯಾರ್ಯಾರು ನಮ್ಮ ಕ್ಯಾಮ್ರಾ ಮುಂದೆ ಬರೋಕೆ ಇಷ್ಟಪಡ್ತೀರಪ್ಪ?
ವಿಡಿಯೋ ಮಾಡಕತ್ತೇನು?
ಇವಳು ಇವಳು ಅಣ್ಣನ ಮಗಳು,
ಇದು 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 ಹಾಯ್, ಇದು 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 ಕರ್ಕಪ್ಪದು.
ಇವರು ನಮ್ಮ ಅತ್ತಿಗೆ, ನಮ್ಮ ಅಕ್ಕನ ಮಗವ. ಇವರು ಬಂದ್ಬಿಟ್ಟು ಏನೋ ಮಾಡ್ತಿದ್ದಾರೆ, ನಮ್ಮ ತಂಗಿ ಗಂಡ ಇವರು. ನಾನು ಅಣ್ಣ ಅಂತೀನಿ ಅವ್ರಿಗೆ. ಇವರು ಬಂದ್ಬಿಟ್ಟು ಏನೋ ಮಾಡ್ತಾ ಇದ್ದಾರೆ, ಮೇಲೆಲ್ಲ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡೋಕ್ಕೆ ನೀರು ಬಿಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಹೂವು, ಕಾಣಿಸ್ತಿದ್ಯಾ? ಹ್ಞೂ ಹಾಂ, ಇಲ್ಲಿ ಇಲ್ಲಿದೆ ನೋಡಿ, ಇಲ್ಲಿ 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 ಬಂದ್ಬಿಟ್ಟು ಇದು ಸಣ್ಣ ಚೋಟಿ ಚೋಟಿ ಇದು. ಹಾಯ್ ಬಿಡು, ಹಾಯ್ ತೋರ್ಸಲ್ಲ, ಬೇಡ ಬಿಡು, ಬೇಡ ಬಿಡು, ಬೇಡ ಬೇಡ ಬೇಡ.
ಇದು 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 ಅತ್ತೆ ಕೆಂಪಕ್ಕ ಕೆಂಪಿಂಡಿ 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 ಅಕ್ಕ ತಲ ಎಣ್ಣೆ ಬಳ್ಳಿ ಎಲ್ಲ ಅದು ಬಳ್ಳಿ.
ಇಲ್ಲಿ ನೋಡಿ ನಮ್ಮ ಪಪ್ಪ ಇರು. ಹಾಯ್.
ಅಲ್ಲ.
ಎಲ್ಲಿಟ್ಟಿ ಅದು?
ಅಯ್ಯಪ್ಪ
ಹಾ.
ಯಾರು ಕರ್ಕೊಳಕ? ಹಾಂ,
ಈಗ ತಾನೇ ಎದ್ದು ಬಂದ್ರು ಅವರು ಕೂಡ.
ಯಾರು?
ತಾತ ತಾತ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕ್ತಾ ಅದಲ್ಲ ಬೇ.
ಅದು ಅದೇ ಕರೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ.
ಈಗ ಬೆಳಗಾಂ ಈಗ 6, 5:30ರಿಂದ.
ಮತ್ತೆ ಸಾಯಂಕಾಲ ಸಿಗುತ್ತೀನಿ ನಿಮಗೆ. ಸಾಯಂಕಾಲ ಹೇಗೆ ಏನೇನು ಮಾಡ್ತಾರೆ ನನಗೂ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ಈ ಫಸ್ಟ್ ಟೈಮ್ ಇದು ಹಬ್ಬಕ್ಕೆ ಬಂದಿದ್ದೀನಿ. ಸಾಯಂಕಾಲ ಮತ್ತೆ ಸಿಗ್ತೀನಿ ನಿಮಗೆ.
ರೋಸ್ ಮೇರಿ ಅಂಬಲ್ಲಿ ಗೊತ್ತಾ?
ಬಾಯ್.
ರೋಸ್ ಮೇರಿ ಗಿಡ.